ಇದ್ದಾಗ ನಿನ್ನನ್ನು ಕಡೆಗಣಿಸುವವರನ್ನು ನೋಡಿದ್ದೇನೆ. ಸಮಯ ಕಳೆದಂತೆ ಎಲ್ಲರ ಪ್ರೀತಿಯು ಮರೆಯಾಗ್ತದೆ. ಬೇಕೆಂದಾಗ ಬರುವ ಸಂಬಂಧಗಳು ಹಾಗೂ ಅವಶ್ಯಕತೆ ಇದ್ದಾಗ ಬಯಸುವ ಸ್ನೇಹವನ್ನು ಉಳಿಸಿಕೊಳ್ಳುವುದಕ್ಕಿಂತ ಕಳೆದುಕೊಳ್ಳುವುದೇ ಉತ್ತಮ. ನನ್ನ ನೋವಿಗೆ ನಾನು ಯಾರನ್ನೂ ಹೊಣೆ ಮಾಡುವುದಿಲ್ಲ, ಯಾಕಂದ್ರೆ ಅದು ನನ್ನ ಅತಿಯಾದ ಪ್ರೀತಿ ಮತ್ತು ಕಾಳಜಿಗೆ ಸಿಕ್ಕ ತಕ್ಕ ಬಹುಮಾನ. ಅರ್ಥವಾಗದ ಜನಗಳ ನಡುವೆ ವ್ಯರ್ಥವಾಗುತ್ತಿದೆ ಜೀವನ. ಜೀವನದಲ್ಲಿ ಪಾಠಗಳನ್ನ ಪುಸ್ತಕಗಳಿಂದ ಮಾತ್ರ ಕಲಿಯುವುದಷ್ಟೇ ಅಲ್ಲ, ಕೆಲವು ಮನುಷ್ಯರು ಕೂಡ ನಮ್ಮ ಜೀವನದಲ್ಲಿ ಮರೆಯಲಾಗದಂತಹ ಪಾಠ ಕಲಿಸಿ ಹೋಗ್ತಾರೆ. ನಮ್ಮ ಜೀವನದಲ್ಲಿ ಬರೋ ಪ್ರತಿಯೊಬ್ಬರು ಒಂದೊಂದು ಪುಟಗಳಿದ್ದ ಹಾಗೆ ನೆನಪುಗಳನ್ನ ಆ ಪುಟದಲ್ಲಿ ತುಂಬಿ ಹೊರಟು ಬಿಡ್ತಾರೆ. ಅವರು ಹೋದರೆಂದು ಆ ಪುಟ ಹರಿದ್ರೆ ನಮ್ಮ ಜೀವನವೆಂಬ ಪುಸ್ತಕಕ್ಕೆ ಅರ್ಥನೇ ಇರಲ್ಲ. ಇಂತಹ ನೂರಾರು ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆದಾಗ್ಲಿ.